Kamal thug life ಸಿನಿಮಾಗೆ ಕಾದಿದ್ಯಾ ಬ್ಯಾನ್ ಶಾಕ್? ಕೆಲವೇ ಹೊತ್ತಲ್ಲಿ ಫಿಲ್ಮ್ ಚೇಂಬರ್ನಲ್ಲಿ ಮೀಟಿಂಗ್. ಕಮಲ್ ಹಾಸನ್ ಅವರ ಥಗ್ ಲೈಫ್ ಸಿನಿಮಾಗೆ ಕಾದಿದ್ಯಾ ಬ್ಯಾನ್ ಶಾಕ್? ಫಿಲ್ಮ್ ಚೇಂಬರ್ನಲ್ಲಿ ಕೆಲವೇ ಹೊತ್ತಲ್ಲಿ ಮಹತ್ವದ ಮೀಟಿಂಗ್. ಕನ್ನಡದ ಬಗ್ಗೆ ಕಮಲ್ ಹಾಸನ್ ಆಕ್ಷೇಪಾರ್ಹ ಹೇಳಿಕೆ. ಕ್ಷಮೆ ಕೇಳದಿದ್ದರೆ ರಿಲೀಸ್ ಆಗಲ್ಲ ಥಗ್ ಲೈಫ್ ಸಿನಿಮಾ. ಕಮಲ್ಗೆ ಎಚ್ಚರಿಕೆ ನೀಡಿರುವಂತಹ ಕನ್ನಡ ಪರ ಸಂಘಟನೆಗಳು. ಕನ್ನಡ ಫಿಲ್ಮ್ ಚೇಂಬರ್ನಿಂದಲೂ ಕಮಲ್ಗೆ ಎಚ್ಚರಿಕೆ. ಇಂದು ನಿರ್ಧಾರ ಆಗಲಿದೆ ಥಗ್ ಲೈಫ್ ರಿಲೀಸ್ ಭವಿಷ್ಯ. ಕನ್ನಡದ ಬಗ್ಗೆ ಆಕ್ಷೇಪಾರ್ಹ ಹೇಳಿಕೆಯನ್ನು ಕೊಟ್ಟಿದ್ದಂತಹ ಕಮಲ್ ಹಾಸನ್ ತಮಿಳಿನಿಂದ ಕನ್ನಡ ಹುಟ್ಟಿದೆ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ರು. ಇವರ ಥಗ್ ಲೈಫ್ ಸಿನಿಮಾ ಇನ್ನೇನು ಬಿಡುಗಡೆಗೆ ಸಿದ್ಧವಾಗಿದೆ. ನಮ್ಮ ರಾಜ್ಯದಲ್ಲಿ ಬಿಡುಗಡೆ ಆಗಬಾರದು, ಇವರು ಕ್ಷಮೆ ಕೇಳೋ ತನಕ ನಾವು ಬಿಡುಗಡೆಗೆ ಅವಕಾಶ ಮಾಡಿಕೊಡೋದಿಲ್ಲ ಅನ್ನುವಂಥ ರೀತಿಯಲ್ಲಿ ಫಿಲ್ಮ್ ಚೇಂಬರ್ ಅವರು, ಕನ್ನಡ ಪರ ಸಂಘಟನೆಗಳು ಎಚ್ಚರಿಕೆಯನ್ನು ಕೊಟ್ಟಿದ್ರು. ಆದರೂ ಕೂಡ ಕಮಲ್ ಹಾಸನ್ ತನ್ನ ಮೊಂಡುತನವನ್ನು ಮುಂದುವರೆಸಿ ಇಲ್ಲಿಯ ತನಕವೂ ಕ್ಷಮೆ ಕೇಳಿಲ್ಲ. ಕಮಲ್ ಹಾಸನ್ ವಿರುದ್ಧ ಕನ್ನಡ ಸಂಘಟನೆಗಳ ಕಿಡಿ. ಫಿಲ್ಮ್ ರಿಲೀಸ್ ಮಾಡದಂತೆ ಥಿಯೇಟರ್ಗಳಿಗೆ ಎಚ್ಚರಿಕೆ. ಕಮಲ್ ವಿವಾದ ಹಿನ್ನೆಲೆ ಕನ್ನಡ ಸಂಘಟನೆಗಳ ವಾರ್ನಿಂಗ್. ಯಾವುದೇ ಕಾರಣಕ್ಕೂ ಚಿತ್ರ ರಿಲೀಸ್ ಮಾಡಬಾರದು. ವಿವಿಧ ಕನ್ನಡ ಸಂಘಟನೆಗಳಿಂದ ಬೃಹತ್ ಅಭಿಯಾನ. ಚಿತ್ರ ಬಿಡುಗಡೆ ಆದರೆ ಹುಷಾರ್ ಎಂದು ಎಚ್ಚರಿಕೆ. ಥಿಯೇಟರ್ ಮಾಲೀಕರಿಗೆ ಕನ್ನಡ ಸಂಘಟನೆಗಳ ವಾರ್ನಿಂಗ್. ಥಿಯೇಟರ್ ಮಾಲೀಕರುಗಳಿಗೆ ಈ ಸಿನಿಮಾವನ್ನು ಬಿಡುಗಡೆ ಮಾಡಬಾರದು ಅನ್ನುವಂಥ ರೀತಿಯಲ್ಲಿ ಕನ್ನಡ ಪರ ಸಂಘಟನೆಗಳು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ರಿಲೀಸ್ ಮಾಡಬಾರದು, ಮಾಡಿದರೆ ಹುಷಾರ್ ಅನ್ನುವಂಥ ರೀತಿಯಲ್ಲಿ ಕನ್ನಡ ಪರ ಸಂಘಟನೆಗಳು ಕಮಲ್ ಹಾಸನ್ ಅವರ ಈ ಒಂದು ಥಗ್ ಲೈಫ್ ಸಿನಿಮಾವನ್ನು ಬಿಡುಗಡೆ ಮಾಡಬಾರದು ಅಂತ ಥಿಯೇಟರ್ ಮಾಲೀಕರುಗಳಿಗೆ ಒತ್ತಾಯವನ್ನು ಮಾಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ ಡೆಸ್ಕ್ನಿಂದ ನೇರ ಸಂಪರ್ಕದಲ್ಲಿ ನಮ್ಮ ಫಿಲ್ಮ್ ಬ್ಯೂರೋ ಹೆಡ್ ರವಿ. ರವಿ, ಏನಿವು ಕಮಲ್ ಹಾಸನ್ ಅವರ ವಿವಾದಾತ್ಮಕ ಹೇಳಿಕೆ, ಇನ್ನೂ ಕೂಡ ತನ್ನ ಮೊಂಡುತನವನ್ನು ಮುಂದುವರೆಸಿ ಕ್ಷಮೆ ಕೇಳಿಲ್ಲ. ಕನ್ನಡ ಪರ ಸಂಘಟನೆಗಳು, ಫಿಲ್ಮ್ ಚೇಂಬರ್ ಎಚ್ಚರಿಕೆ ಕೊಟ್ಟರೂ ಕೂಡ ಇನ್ನೂ ತನ್ನ ಮೊಂಡುತನವನ್ನು ಮುಂದುವರೆಸಿದ್ದಾರೆ. ಈಗ ರಿಲೀಸ್ ಮಾಡಬಾರ್ದು ಅನ್ನುವಂಥ ರೀತಿಯಲ್ಲಿ ಥಿಯೇಟರ್ ಓನರ್ಸ್ಗಳಿಗೆ ಕನ್ನಡ ಪರ ಸಂಘಟನೆಗಳು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಏನಾಗ್ತಾ ಇದೆ ಈಗ, ಏನಾಗಬಹುದು ಇವತ್ತಿನ ಮೀಟಿಂಗಲ್ಲಿ ಅಂತ?
ಸಂತೋಷ್, ನಾವು ನೋಡ್ತಾ ಇದ್ದೀವಿ kamal haasan ಅವರ ವಿವಾದ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿರುವಂಥದ್ದು. ಎಲ್ಲೋ ಒಂದು ಕಡೆ ನಿಟ್ಟಿನಲ್ಲಿ ನೋಡ್ತಾ ಇದ್ದರೆ ಜೂನ್ 5ಕ್ಕೆ ಥಗ್ ಲೈಫ್ ಸಿನಿಮಾ ರಿಲೀಸ್ ಆಗ್ತಿರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಜೊತೆಗೆ ಇನ್ನೊಂದೇನೆಂದರೆ ಪ್ರಮುಖವಾಗಿ ಇಲ್ಲಿ ಎಲ್ಲೋ ಒಂದು ಕಡೆ ವಿತರಕರಾದಂಥವರಾದಂಥ ನಮ್ಮ ಕರ್ನಾಟಕದಲ್ಲಿ ಆದಂತಹ ಬಿಸ್ನೆಸ್ ವಿಚಾರ ಇರ್ಬೋದು. ಆಲ್ಮೋಸ್ಟ್ ಹಿಂದೆಯಿಂದ ನಾವು ನೋಡ್ತಾ ಇದ್ದರೆ ಎಲ್ಲೋ ಒಂದು ಕಡೆ ತಮಿಳು ಸಿನಿಮಾಗಳು ಕನ್ನಡ ಸಿನಿಮಾಕ್ಕಿಂತ ಹೆಚ್ಚಿನ ಆದಾಯವನ್ನು ಪಡ್ಕೊತಿದೆ ಅಂತಲೇ ಹೇಳ್ಬೋದು. ಜೊತೆಗೆ ಎಲ್ಲೋ ಒಂದು ಕಡೆ ಥಗ್ ಲೈಫ್ ಸಿನಿಮಾ ವಿಚಾರ ಅಂತ ಬಂದಾಗ ಸೊ ಇಲ್ಲಿ ಕೆಲವೊಂದು, ಯಾಕಂದ್ರೆ ನಿನ್ನೆ ತಾನೇ ಕೆಲವೊಂದಿಷ್ಟು ವಿತರಕರು ಕೂಡ ವಾಣಿಜ್ಯ ಮಂಡಳಿಗೆ ಅಂದರೆ ಫಿಲ್ಮ್ ಚೇಂಬರ್ಗೆ ಭೇಟಿ ಮಾಡಿ ಕೆಲವೊಂದಿಷ್ಟು ಮಾತುಕತೆಯನ್ನು ಆಡಿದ್ರು ಅಂತಲೇ ಹೇಳ್ಬೋದು. ಸೊ ಎಲ್ಲ ಒಂದು ಕಡೆ ಈಗ ಯಾಕಂದರೆ ಒಂದು ಕಡೆಯಿಂದ ನೋಡ್ತಾ ಇದ್ದರೆ ಕನ್ನಡ ಪರ ಸಂಘಟನೆಗಳು ಸಾಕಷ್ಟು ರೀತಿಯಾದಂಥ ಹೋರಾಟಗಳನ್ನು ಮಾಡ್ತಿರುವಂಥದ್ದು, ವಾಣಿಜ್ಯ ಮಂಡಳಿಗೆ ಮನವಿಯನ್ನು ಕೊಡ್ತಾ ಇರುವಂಥದ್ದು, ಹಾಗೂ ವಾಣಿಜ್ಯ ಮಂಡಳಿ ಕೂಡ kamal haasan ಅವರು ಕೂಡ ಒಂದು ಕ್ಷಮೆಯನ್ನು ಯಾಚನೆ ಮಾಡಬೇಕು, ಕ್ಷಮೆ ಕೋರಬೇಕು ಅನ್ನೋ ಒಂದು ವಿಚಾರವನ್ನು ಕೂಡ ಹೇಳ್ತಾ ಇರುವಂಥದ್ದು. ಬಟ್ ಎಲ್ಲೋ ಒಂದು ಕಡೆ kamal haasan ಅವರು ಕೂಡ ಎಲ್ಲೋ ಒಂದು ಕಡೆ ಯಾವುದೇ ರೀತಿಯಾದಂತಹ ಕ್ಷಮೆ ಕೇಳುವಂತಹ ಒಂದು ಇದಿಲ್ಲ. ಸೊ ಆ ಒಂದು ನಿಟ್ಟಿನಲ್ಲಿ ಕೂಡ ಸಾಕಷ್ಟು ವಿಚಾರಗಳು ನಡೀತಾ ಇರುವಂಥದ್ದು ಸಂತೋಷ್. ಜೊತೆಗೆ ಎಲ್ಲೋ ಒಂದು ಕಡೆ ನೋಡ್ತಾ ಇದ್ದಾಗ ನಾವು ಒಂದು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಈ ಒಂದು ವಿಚಾರವಾಗಿ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಈ ಸಿನಿಮಾ ಯಾವುದೇ ರೀತಿಯಾದಂಥದ್ದು ರಿಲೀಸ್ ಆಗಬಾರ್ದು, ರಿಲೀಸ್ ಒಂದು ವೇಳೆ ರಿಲೀಸ್ ಆದರೆ ಕನ್ನಡ ಅಂದರೆ ಈಗ ನಮ್ಮ ವಿತರಕರು ಕೂಡ ಅದೇ ನಿಟ್ಟಿನಲ್ಲಿ ಕೂಡ ಕೆಲವೊಂದಿಷ್ಟು ವಾಣಿಜ್ಯ ಮಂಡಳಿಗೆ ಭೇಟಿ ಮಾಡಿ ಕೆಲವೊಂದಿಷ್ಟು ಮಾತುಕತೆಯನ್ನು ಆಡ್ತಿರುವಂಥದ್ದು. ಎಲ್ಲ ಒಂದು ಕಡೆ ಏನೋ ಸಿನಿಮಾ ರಿಲೀಸ್ ಆದರೆ ಥಿಯೇಟರ್ಗೆ ಬೆಂಕಿ ಹಾಕುವಂತಹ ಸಾಧ್ಯತೆ ಕೂಡ ಇದೆ ಅಂತ ಕೂಡ ಕನ್ನಡ ಪರ ಸಂಘಟನೆಗಳು ಕೂಡ ಇವಾಗ ಆಲ್ರೆಡಿ ವಾರ್ನಿಂಗನ್ನು ವಿತರಕರಿಗೆ ಮಾಡಿರುವುದುಂಟು ಸಂತೋಷ್.
Okay Ravi, thank you. Kamal Haasan ಅವರ ಈ ಒಂದು ವಿವಾದಾತ್ಮಕ ಹೇಳಿಕೆ ಬಹುಶಃ ನಾವೆಲ್ಲರೂ ಕಾದು ನೋಡಬೇಕು ಏನಾಗಲಿದೆ ಇವರ ನಿರ್ಧಾರ ಅನ್ನುವಂಥದ್ದು. ಏನಾದರೂ ಇವರು ಕ್ಷಮೆ ಕೇಳ್ತಾರ ಸಿನಿಮಾ ರಿಲೀಸ್ಗೆ ಮುಂಚೆ, ಅಥವಾ ಕೇಳದೆ ಮೊಂಡುತನವನ್ನು ಮುಂದುವರಿಸ್ತಾರಾ ಅಂತ. ಮೊಂಡುತನವನ್ನು ಮುಂದುವರಿಸಿದ್ರೆ ನಮ್ಮ ಕನ್ನಡ ಪರ ಸಂಘಟನೆಗಳು ಅಥವಾ ನಮ್ಮ ಚೇಂಬರ್ ಏನು ನಿರ್ಧಾರ ತಗೊಳ್ಳುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ.